ಹಲೋ, ಏನು ಮಾಡತ್ತಿ ಲಕ್ಷ್ಮೀ?
ಏನಿಲ್ಲ ರೀ, ರೂಮಲ್ಲಿ ಓದ್ತಾ ಇದ್ನಿ, ನೀವು ಫೋನ್ ಮಾಡಿದ್ರಲ್ಲ ಅದಕ್ಕೆ ಹೊರಗೆ ಬಂದೆ. ಏನ್ರಿ ನೆನೆಸ್ಕೊಂಡು ಫೋನ್ ಮಾಡಿಬಿಟ್ಟಿದ್ದೀರಾ?
ಈಗ ಹೇಳೋ ಬೇಡ, ನಿನ್ನೆ ಆಕ್ಸಿಡೆಂಟ್ ಆಗಿದ್ದು ಬ್ಯಾಡ ಬೇಡ, ಭಯ ಪಡ್ತಾಳೆ. ಹಂಗೆ ನಿನ್ನ ನೆನಪಾಗ್ತಾಯಿತ್ತು ಅದಕ್ಕೆ ಮಾಡಿದ್ದೇನೆ ಅಂತ ಹೇಳ್ತೇನೆ. ಇಲ್ಲಾಂದ್ರೆ ಅಯ್ಯೋ ನನ್ನ ನೆನಪಲ್ಲಿ ನೀವು ಏನಾರು ಮಾಡ್ಕೊಂಡು ಗಿಡ್ಕೊಂಡಿರ ಅಂತ ಭಯ ಪಡ್ತಾಳೆ. ಬೇಡ ಬೇಡ.
ಅಲ್ರಿ, ಫೋನ್ ಮಾಡಿದ್ದೀರಾ, ಮಾತಾಡ್ತಾನೆ ಇಲ್ಲ, ಸುಮ್ಮನೆ ಇದ್ದೀರಾ, ಏನು ವಿಷಯ ಹೇಳಿ?
ಏನಿಲ್ಲಮ್ಮ, ನಿನ್ನ ನೆನಪಾಗ್ತಾಯಿತ್ತು ಅದಕ್ಕೆ ಫೋನ್ ಮಾಡಿದ್ನಿ. ಯಾಕೆ ಮಾಡಬಾರ್ದಾ?
ಅಯ್ಯೋ ಇಲ್ಲ ರೀ, ಅದೇನಂದರೆ ನಾನು ಎಕ್ಸಾಮ್ ಇತ್ತು ನಾಳೆ, ನಾನು ಅಡ್ಮಿಷನ್ ಮಾಡೋದು ಲೇಟಾಗಿ ಮಾಡಿದ್ದೀನಲ್ಲ, ಅದಕ್ಕೆ ನಾಳೆ ಎಕ್ಸಾಮ್ ಇತ್ತು, ಅದಕ್ಕೆ ಓದ್ಕೊಳತ್ತಿದ್ನಿ. ನೀವು ಫೋನ್ ಮಾಡಿದ್ರಲ್ಲ ಅದಕ್ಕೆ ಯಾಕಂತ ಕೇಳಿದೆ ಅಷ್ಟೇ. ಸರಿ ರೀ, ಮನೇಲಿ ಅತ್ತೆ ಮಾವ ಸೀತಾ ಹ್ಞೂ ಮತ್ತು ನೀವು ನಿಮ್ಮ ತಮ್ಮ ಎಲ್ಲ ಚೆನ್ನಾಗಿದ್ದೀರಾ ತಾನೇ? ನಮ್ಮ ಅಪ್ಪ ಅಮ್ಮನೂ ಚೆನ್ನಾಗಿದ್ದಾರಲ್ಲ? ಹೋಗಿ ನೋಡ್ಕೊಂಡು ಬಂದ್ರ ಅವ್ರನ್ನ?
ಇಲ್ಲ ಲಕ್ಷ್ಮಿ, ಆ ಅತ್ತೆ ಮಾವನ ಏನು ನೋಡ್ಕೊಂಡು ಬಂದಿಲ್ಲ. ಯಾಕಂತಂದ್ರೆ ನನಗೂ ಇಲ್ಲಿ ಭಾಳ ಹೊಲದಲ್ಲೆಲ್ಲ ಕೆಲಸ ಇತ್ತು, ಹಾಗಾಗಿ ನೋಡ್ಕೊಂಡು ಬರೋಕ್ಕಾಗಿಲ್ಲ. ಹೋಗ್ತೀನಿ ಒಂದಿನ ಟೈಮ್ ಮಾಡಿಕೊಂಡು ಹೋಗಿ ನೋಡ್ಕೊಂಡು ಬರ್ತೀನಿ. ನೀನು ಹುಷಾರಾಗಿರು, ನೀನಲ್ಲಿ ಆರೋಗ್ಯವಾಗಿ ಕ್ಷೇಮವಾಗಿದೆಯಲ್ಲ?
ಮತ್ತೆ ರೀ, ಏನು ಮಾಡ್ತಾ ಇದ್ದಾರೆ ಮನೇಲೆಲ್ಲರೂ? ನಾನು ಯಾರಾದರೂ ನೆನೆಸ್ಕೋತಾರಾ ಇಲ್ವಾ?
ಅಯ್ಯೋ ಲಕ್ಷ್ಮಿ, ನೀನು ನೆನೆಸ್ಕೊಳ್ದೆ ದಿನಾನೇ ಇಲ್ಲ ಕಣೆ. ನಿಮ್ಮ ತಂಗಿ ಏನು ಮಾಡಿದಾಳೆ ಗೊತ್ತಾ? <laughs> ಹೇಳಿದ್ರೆ ನಗೆ ಬರುತ್ತೆ ನಿನಗೆ.
ಏನು ಮಾಡಿದಾಳ್ರಿ ಅಂಥದ್ದು ಕೆಲಸ? ಒಂದಿನ ಫೋನ್ ಮಾಡಿಲ್ಲ ನೋಡ್ರಿ, ನಾನು ಮರ್ತೇ ಬಿಟ್ಟಿದ್ದಾಳೆ ಅವಳು.
ಅದೇನಂದರೆ ಅಮ್ಮ ಅಡುಗೆ ಮಾಡೋಕ್ಕೆ ಹೇಳಿದಾಳೆ ಅವಳಿಗೆ, ಚಪಾತಿ ಮಾಡಿಬಿಡು ಅಂದಿದ್ದಾಳೆ. ಚಪಾತಿ ಮಾಡಿ ಬೇಳೆ ಸಾರು ಮಾಡಿ ಅನ್ನ ಮಾಡು ಅಂತ ಹೇಳಿದಾಳಂತ. ಆಕೆ ಚಪಾತಿಗೆ ಏನು ಹಾಕಿ ಕಲಿಸ್ಬೇಕು? ನಿಮ್ಮ ತಂಗಿ ಏನು ಹಾಕಿ ಕಲಸಿದಾಳ್ಬೇಕು ಹೇಳು?
ಇನ್ನೇನು ಹಾಕ್ತಾಳ? ನೀರು ಮತ್ತು ಉಪ್ಪು ಸಕ್ಕರೆ ಹಿಟ್ಟನ್ನು ಹಾಕಿ ಕಲಿಸ್ತಾಳಪ್ಪ ಎಣ್ಣೆ ಹಚ್ಚಿ.
ಹೌದಲ್ಲ, ನೀರು ಅದು ನೀ ಹೇಳಿದಂಗೆಲ್ಲ ಹಾಕಿ ಕಲಿಸ್ತಾರಪ್ಪ. ಇವಳು ಏನು ಹಾಕಿ ಕಲಸಿದ್ಲು ಗೊತ್ತೇನೆ? ಅಚ್ಚ ಖಾರದ ಪುಡಿ, ಕೆಂಪು ಖಾರದ ಪುಡಿ ಹಾಕವಳೆ, ಅರ್ಶಿನ ಪುಡಿ ಹಾಕವಳೆ, ಆಮೇಲೆ ಅದು ಏನದು ಗರಂ ಮಸಾಲ ಪುಡಿ ಹಾಕಿದಾಳೆ. ಹಾಂ, ಆಮೇಲೆ ಅಡಿಗೆಕ್ಕೂ ಸಕ್ಕರೆನೂ ಹಾಕಿದಾಳೆ, ಉಪ್ಪು, ಆಮೇಲೆ ಚಾಕಕ್ಕೆ ಸಕ್ಕರೆನೂ ಹಾಕಿದಾಳೆ. ಎಣ್ಣೆ ಹಾಕಿದ ತಕ್ಷಣ ಎಣ್ಣೆ ಒಂದು ಮಡ ಸುರುವಳ, ಒಂಚೂರು ಹಾಲು ಹಾಕವ್ವ, ಮತ್ತು ಲಘು ಮಿದುವಾಗಿ ಹಾಕವ್ವ ಚಪಾತಿಗೆ ಅಂದಾಳೆ ನಮ್ಮವ್ವ. ಆಕೆ ಹಾಲೂ ಹಾಕ್ಯಾಳ. ಎಲ್ಲ ಕೂಡಿ ಒಡೆದು ಚಿಪ್ಪಾಡಾಗೈತಿ, ಅದನ್ನು ಹಂಗೆ ನಾದಿ ಕಲಸಿ ಇಟ್ಟಾಳೆ.
ಹೌದಾ?
ಹೌದಂತೀಯಲ್ಲಿ? ಹೌದು ಕಣೆ, ನಕ್ಕು ನಕ್ಕು ಹೊಟ್ಟೆ ಹುಣ್ಣಾಗೋಗೈತೆ.
ಆಮೇಲೆ ಎಲ್ಲರೂ ಅಡುಗೆ ಏನ್ರಿ ಮಾಡಿದ್ರಿ? ಹಾಂ, ಮತ್ತೆ ಎಲ್ಲರೂ ಅದನ್ನೇ ತಿಂದ್ರ? ಅದು ಇತ್ತು ಪರೋಟನೂ ಅನ್ಸಲ್ಲ, ಇತ್ತು ಏನು ಅನ್ಸಲ್ಲ. ಇನ್ನು ಆಲೂಗಡ್ಡೆ ಹಾಕಿ ಮಾಡಿದ್ರೆ ಆಲೂ ಪರೋಟಾರು ಅನ್ಸದಪ್ಪ.
ಹ್ಞೂ, ಆಕೆ ಎಲ್ಲ ಅರ್ಶಿನ ಪುಡಿ ಅದು ಹಾಕೊಳ್ಳೋದು ಸ್ಮೆಲ್ ಬರತೈತಿ, ಯಾರು ತಿಂತಾರೆ? ಅವನಿಗೆ ಬೇರೆ ರಾಜುಗೆ ಅರ್ಜೆಂಟ್ ಆಗಿಬಿಟ್ಟಿತ್ತು, ಆಫೀಸ್ಗೆ ಹೋಗೋದು ಅಪ್ಪನಿಗೂ ಅರ್ಜೆಂಟ್ ಆಗಿತ್ತು. ಮತ್ತು ಅಮ್ಮನ ಬಡ ಬಡ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿಕೊಟ್ಲ, ತಿಂದು ಎಲ್ಲರೂ ಒಂದೊಂದು ಗ್ಲಾಸ್ ಹಾಲು ಕುಡಿದು ಕೆಲ್ಸಕ್ಕೆ ಹೋಗೋರು ನಿನ್ನೆ.
ಮತ್ತು ಇವತ್ತೇನು ಅಡುಗೆ ಮಾಡೋಳ?
ಇಲ್ಲಮ್ಮ, ಏನು ಮಾಡಿದಾಳೋ ನನಗೂ ಇನ್ನೂ ಗೊತ್ತಿಲ್ಲ. ನಾನು ಬೆಳಗ್ಗೆನೇ ಹೊಲಕ್ಕೆ ಬಂದಿದ್ದೆ, ಇಲ್ಲಿ ಒಂದು ಕಪ್ ಹಾಲು ಕುಡಿದು ಈಗ ಹೋಗಬೇಕು ಊಟಕ್ಕೆ. ಏನು ಮಾಡಿದಾರೋ ಏನೋ. ರಂಗಜ್ಜ ಇಲ್ಲೇ ನನಗೊಂದು ಗ್ಲಾಸು ಹಾಲು ಆಮೇಲೆ ಅವಲಕ್ಕಿ ತೊಗೊಂಬಂದು ಕೊಟ್ಟಿದ್ದ, ಅವಲಕ್ಕಿ ಮಾಡಿದ್ರಂತ ಅಜ್ಜಿ.
ಹೌದಾ ರೀ? ಮತ್ತು ನೀವು ಆರಾಮಿದ್ದೀರಲ್ಲ? ಎಲ್ಲರ ವಿಷಯ ಕೇಳಿ ನನಗೂ ಸಂತೋಷ ಆಯಿತು. ನೀವು ಆರಾಮಿರಿರಿ, ಹುಷಾರಾಗಿರಿ, ಚೆನ್ನಾಗಿ ಊಟ ಮಾಡಿ.
ಸಾರಿ ಫ್ರೆಂಡ್ಸ್, ಭಾಳ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ನಮ್ಮ ಬಾಗಿಲಲ್ಲೇ ಹುಡುಗರೆಲ್ಲ ಇವತ್ತು ಸಂಡೇ ಇರೋದ್ರಿಂದ ಎಲ್ಲರೂ ಕ್ರಿಕೆಟ್ ಆಡತ್ತಾರ, ಹಾಗಾಗಿ ಭಾಳ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ಸೌಂಡ್ ಬರ್ತಾಯಿದೆ, ಗಾಡಿಗಳ ಸೌಂಡ್ ಬರ್ತಾಯಿದೆ. ನಾನು ಎಷ್ಟು ಕುಂತ್ರೂ ಬೆಳಗ್ಗೆಯಿಂದನೂ ಮಳೆ ಜೋರಿತ್ತು ಇಲ್ಲಿ ಇವತ್ತು. ಮಳೆ ಹೋಯಿತು ಗಪ್ಪು, ಕರೆಂಟ್ ಇರೋಕ್ಕಿಲ್ಲ, ಚಾರ್ಜ್ ಹಾಕ್ಬಿಟ್ಟು ಈಗ ವಿಡಿಯೋ ಮಾಡಕ್ಕೆ ನನ್ನ ತಕ್ಷಣ ಮಳೆ ಹೋದ ತಕ್ಷಣ ತಂಪು ವಾತಾವರಣ ಬಂದಿದೆಯಲ್ಲ, ಎಲ್ಲ ಹುಡುಗರು ಕ್ರಿಕೆಟ್ ಆಡೋಕೆ ಹುಯ್ ದೈ ದಡಲ್ ಅಂತ ಹಚ್ಬಿಟ್ಟವ್ರೆ. ಏನೂ ಮಾಡೋಕ್ಕಾಗಲ್ಲ, ನಾನಂತೂ ನಮ್ಮ ವೀಕ್ಷಕರಿಗೆ ಮತ್ತು ಇದು ಮಾಡೋಕ್ಕಾಗಲ್ಲ, ಅವ್ರಿಗಾಗಿ ವಿಡಿಯೋ ಮಾಡಬೇಕಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಏನಾರ ವಾಯ್ಸ್ ಸೌಂಡ್ ಮಿಸ್ಟೇಕ್ ಇದ್ದರೆ ಕ್ಷಮೆ ಇರಲಿ. ಹ್ಞೂನಮ್ಮ, ಆದರೂ ನಿನ್ನ ನೆನಪಲ್ಲಿ ನಂಗೆ ಊಟನೇ ಹೋಗ್ತಾಯಿಲ್ಲ ಕಣೆ, ಇನ್ನು ಯಾವಾಗ ಬರ್ತೀಯಾ?
ಏನಿಲ್ಲ, ಇನ್ನೊಂದು ಇಂದೀಡು ವರ್ಷ ರೀ, ಐದು ತಿಂಗಳು ಹೆಂಗೋ ಕಳೆದು ಹೋಯ್ತಲ್ಲ, ಇಂದೀಡು ವರ್ಷ ಹಾನರಾಗ ಬರುತ್ತೆ, ಏನಿಲ್ಲ, ಚಿಂತೆ ಮಾಡಬೇಡಿ, ಸರಿನಾ?
ಅದು ಬೇಗ ಕಳೀಲಿ ಅಂತ ಅಂದ್ಕೊಳತ್ತೀನಿ. ನೀನು ಬಿಟ್ಟು ಒಂದು ಕ್ಷಣವೂ ಇರೋಕ್ಕಾಗ್ತಾಯಿಲ್ಲ ನನಗೆ. ನಿನ್ನ ಜೊತೆ ಅಲ್ಲೇ ಬಂದು ಎಲ್ಲಾದರೂ ರೂಮ್ ಮಾಡ್ಕೊಂಡು ಇದ್ಬಿಡೋಣ ಅಂತ ಅನ್ನಿಸ್ತಾ ಇದೆ.
ಅದೆಷ್ಟು ಹಚ್ಕೊಂಡ್ಬಿಟ್ಟಿದ್ದೀರಿ ನನ್ನ, ನಾನು ನಿಮ್ಮನ್ನ ಅಷ್ಟೇ ಹಚ್ಕೊಂಡಿದ್ದೀನಿ. ಅಪ್ಪ ಅಮ್ಮನ ಕೂಡ ನೆನಪು ಬರ್ತಾ ಇಲ್ಲ, ಅಷ್ಟೊಂದು ನನ್ನ ಪ್ರೀತಿಸ್ತಾ ಇದ್ದೀರಾ. Thank you ರೀ, I love you so much.
I love you too Lakshmi.
Okay ರೀ, ನಾಳೆನೇ ಎಕ್ಸಾಮ್ ಇದೆ, ನನಗೆ ಅಷ್ಟೊಂದು ಇನ್ನೂ ಸ್ಟಡಿ ಬಗ್ಗೆ ಗೊತ್ತಿಲ್ಲ, ಅದಕ್ಕಾಗಿ ನಾನು ಓದ್ಕೋತಾ ಇದ್ದೀನಿ. ಪ್ಲೀಸ್ ನಿಮಗೆ ನಾಳೆ ಎಕ್ಸಾಮ್ ಮುಗಿದ್ಮೇಲೆ ಕಾಲ್ ಮಾಡಲಾ?
ಸರಿ ಚಿನ್ನ, bye, love you.
Love you too ರೀ, ಬಾಯ್ ರೀ. ಆವಾಗ ನಾನು ಪ್ರೀತಿಸ್ತೀನಿ ಅಂದರೆ ನಾನು ಹಿಂದೆ ಬೀಳ್ತಿರ್ಲಿಲ್ಲ, ಇವಾಗ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾರೆ, ನಾನು ಅವರಿಂದ ದೂರ ಇದ್ದೀನಿ. ಎಲ್ಲ ದೇವರ ಆಟ. ಹ್ಞೂ, ನನಗೆ ಕಲಿಯೋ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ನಮ್ಮ ಅಪ್ಪ ಅಮ್ಮನಿಗೋಸ್ಕರನಾದರೂ ನಾನು ಕಲೀಲೇಬೇಕು. ಹ್ಞೂ.
ಅವತ್ತು ಈ ನೀರಲ್ಲಿ ನಾನು ಲಕ್ಷ್ಮಿ ಆಟ ಆಡ್ತಾಯಿದ್ವಿ, ಇವತ್ತು ನಾನೊಬ್ಬನೇ ಇದ್ದೀನಿ, ಲಕ್ಷ್ಮಿನೇ ಇಲ್ಲ. ಬೇಜಾರಾಗ್ತಾಯಿದೆ, ಊಟ ಮಾಡೋಕ್ಕೂ ಮನಸ್ಸಿಲ್ಲ.
ಹಾಯ್, ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ. ಇನ್ನೊಂದು ಎಪಿಸೋಡು ಹಾಕಿ ಅಂತ ಹೇಳಿದರು, ಸೊ ಅವ್ರಿಗೋಸ್ಕರ ನಾನು ಎಲ್ಲ ನನ್ನ ಪ್ರೀತಿಯ ವ್ಯೂವರ್ಸ್ಗೆ ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ ನಾನು ಇನ್ನೊಂದು ಎಪಿಸೋಡ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಬರೋದು ಏಳು ಗಂಟೆ ಆಗ್ಬೋದು. ನಾನು ಮಾಡೋಕ್ಕಂತೂ ಮಾಡಿ ಅಪ್ಲೋಡ್ ಮಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಒಂದು ಮೂರು ಅವರ್ ಆದರೂ ಬೇಕಾಗುತ್ತೆ ನನಗೆ. ಎಲ್ಲ ಎಡಿಟ್ ಮಾಡೋದು ಆದಮೇಲೆ ಮೂರು ಅವರ್ ಬೇಕಾಗುತ್ತೆ.
ಸ್ವಲ್ಪ ಟೈಮ್ ಹಿಡಿಯುತ್ತೆ, ಮಾಡಿ ಹಾಕೇ ಹಾಕ್ತೀನಿ. ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂಡ ತಕ್ಷಣ ಹಾಕ್ತೀನಿ. ಪ್ಲೀಸ್, ಗಾಡಿ ಹಾರನು ಮಕ್ಕಳ ಸೌಂಡು ಭಾಳ ಆಗ್ತಾಯಿದೆ, ಏನೂ ಮಾಡೋಕ್ಕಾಗಲ್ಲ. ನಾನು ಎಲ್ಲಿ ಹೋಗಿ ಕುಂತರೂ ಅವಾಯ್ಡ್ ಮಾಡಿ ಅದನ್ನು ಭಾಳ ಎಡಿಟ್ ಮಾಡೋಕತ್ರ ನಾನು ಮಾತಾಡಿರೋದೆಲ್ಲ ಡಿಲೀಟ್ ಆಗ್ತಾಯಿದೆ. ಹಾಗಾಗಿ ಇವತ್ತು ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಅವರು ಸುಧಾರಾಣಿ ಅಂಥೇಳಿ. ಸುಧಾರಾಣಿ ಅವರೇ ಹಾಯ್, ಹಾಗೆ ನಿಮ್ಮ ಕುಟುಂಬದವ್ರಿಗೆಲ್ಲರಿಗೂ ಹಾಯ್. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಾರಲ್ಲ, ಸೊ ಅವ್ರಿಗೆಲ್ಲನೂ ಕೂಡ ಹಾಯ್, ಎಲ್ಲರಿಗೂ ಗುಡ್ ಈವ್ನಿಂಗ್ ಅಂತ ತಿಳಿಸ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಹೇಳಬೇಕು ಅನಿಸಿದ್ರೆ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಎಲ್ಲರೂ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ನನ್ನ ಆ್ಯಡ್ಸ್ಗಳನ್ನ ನೋಡಿ ಅಂತ ಹೇಳ್ತೀನಿ. ಆ್ಯಡ್ಸ್ಗಳು ನೋಡೋದ್ರಿಂದ ನನಗೊಂದು ಸ್ವಲ್ಪ ಡಾಲರ್ದು ಇದು ಅನಿಸುತ್ತೆ. ಆ್ಯಡ್ಸ್ ನೋಡಲಿಲ್ಲ ಅಂದರೆ, ಆ್ಯಡ್ಸ್ ಅಂದರೆ ಅಡ್ವರ್ಟೈಸ್ಮೆಂಟ್ ನೋಡಿ ಅಂತ ಹೇಳ್ತಾ ಇದ್ದೀನಿ. ಪಟ್ ಅಂತ ನೀವು ಅಲ್ಲಿ ಪಕ್ಕದಲ್ಲಿರೋ ಇದನ್ನು ಒತ್ಬಿಟ್ರೆ ನನಗದು ಡಾಲರ್ ಆಗಲ್ಲ. ನಾನು ವಿಡಿಯೋ ಮಾಡಿ ಕಷ್ಟಪಟ್ಟು ವಿಡಿಯೋ ಮಾಡಿದ್ದಕ್ಕೂ ನನಗೇನು ಅದರ ಉಪಯೋಗ ಇಲ್ಲ. ಪ್ಲೀಸ್ ನೀವು ಅಡ್ವರ್ಟೈಸ್ಮೆಂಟ್ ನೋಡಿ ಅಂತ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಂ ಹಲೋ, ಹಾಂ ಹೇಳಿ. ಹಾಂ ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ, ರೆಡಿ ಆಗಿದ್ದೀನಿ. ಜಸ್ಟ್ ಒನ್ ಒನ್ ಅವರ್ ಆಗುತ್ತೆ ನೋಡಿ ಬರೋಕ್ಕೆ. ಹ್ಞೂ ಸರಿ, ಆಟೋ ಹುಡ್ಕೊಂಡು ಬರಬೇಕಲ್ವಾ? ಹಾಂ ಸರಿ, ಬರ್ತೀನಿ ಬರ್ತೀನಿ. ಹಾಂ, ನಂಗೆ ಜಾನು ಹೇಳಿದ್ಲು, ಫೋನ್ ಮಾಡಿದ್ಲಾ? ಬೆಳಗ್ಗೆನೇ ಮಾಡಿದ್ಲು. ಸರಿ, ರೆಡಿ ಆಗಿ ಕುಂತಿದ್ದೀನಿ. ನಮ್ಮ ಹಸ್ಬೆಂಡ್ ಬಂದ ತಕ್ಷಣ ಅವ್ನು ಕೇಳಿಕೊಂಡು ಬಂದುಬಿಡ್ತೀನಿ. ಆಫೀಸಿಂದ ಬರ್ತಾರೆ ಕಣೆ ಈಗ ಐದು ಗಂಟೆಗೆ. ಸರಿ ಸರಿ, ಇವಾಗ ಐದು ಗಂಟೆಗೆ ಅಂದರೆ ಬಂದುಬಿಡ್ತಾರೆ, ನಾನು ಬಂದುಬಿಡ್ತೀನಿ. ನೀನೇನು ಚಿಂತೆ ಮಾಡಬೇಡ, ಬರ್ತೀನಿ ಕಣಮ್ಮ, ಬರ್ತೀನಿ ಅಂತ ಹೇಳಿದ್ನಲ್ಲ ಅಂದರೆ ಬಂದೇ ಬಿಡ್ತೀನಿ.
ಸೀತಾ, ಏ ಇಲ್ಲೇ ಇದೆಯಲ್ಲೇ? ವಾವ್, ಏನು ಬ್ಯೂಟಿಫುಲ್ ಆಗಿ ರೆಡಿ ಆಗಿದೆಯಾ ಕಣೆ.
ಸರಿ ಕಣೆ, ನಮ್ಮ ಯಜಮಾನ್ರು ಬಂದರು, ಆಮೇಲೆ ಕಾಲ್ ಮಾಡ್ತೀನಿ. ರೀ, ನಿಮ್ಮ ಮುಂದೆ ಒಂದು ವಿಷಯ ಹೇಳಬೇಕಾಗಿತ್ತು. ಹ್ಞೂ
ಹಾಂ ಹಾಂ, ಮುತ್ತು ಕೊಟ್ಟು ನೈಸ್ ಮಾಡ್ತಾ ಇದೆಯಾ ಅಂದರೆ ಏನೋ ಇದೆ. ಏನು ಹೇಳಮ್ಮ, ಇದು ಹಾಲು, ಯಾರಾದರೂ ಬಂದುಬಿಡ್ತಾರೆ.
ರೀ, ಅದು ಇವತ್ತು ನನ್ನ ಫ್ರೆಂಡು ಬರ್ತಡೇ ಪಾರ್ಟಿ ಇದೆ, ಅವಳು ಬರ್ತಡೇಗೆ ಬಾ ಅಂತಂದಿದ್ಲು. ಅದಕ್ಕೆ ನೀವು ಬರೋತನ ವೇಟ್ ಮಾಡ್ತಾಯಿದ್ದೀರಿ. ಏಳು ಗಂಟೆಗಿದೆ. ಅವಳ ಹಸ್ಬೆಂಡು, ಅವ್ರ ಮನೇಲಿ ಅವ್ರ ಅತ್ತೆ ಮಾವ ಎಲ್ಲರೂ ಸೇರಿ ಗ್ರ್ಯಾಂಡಾಗಿ ಬರ್ತಡೇ ಮಾಡ್ತಾಯಿದ್ದಾರೆ. ನಿಮಗೂ ಕೂಡ ಬಾ ಅಂದಿದ್ದಾರೆ ರೀ, ಹೋಗಿ ಬರೋಣೇನ್ರಿ ಇಬ್ಬರು ಕೂಡಿ?
ಸರಿ, ವಿಚಾರ ಮಾಡೋಣ, ಅಮ್ಮನ ಕೇಳ್ತೀನಿ. ನೀನು ಒಂದು ಗ್ಲಾಸ್ ನೀರು ತೊಗೊಂಬರು ಫಸ್ಟ್ ನಂಗೆ. ಹ್ಞೂ,
ಅಲ್ಲ ರೀ, ನಾವಿಬ್ಬರು ಹೋಗೋಕ್ಕೆ ಅತ್ತೆ ಪರ್ಮಿಷನ್ ಯಾಕೆ ತಗೋಬೇಕು? ಅಲ್ಲ, ನಾವಿಬ್ಬರು ಅಡ್ಡಾಡೋಕ್ಕೆ ಸ್ವತಂತ್ರನೇ ಇಲ್ವಾ? ಅತ್ತೆ ಮಾವನ ಪರ್ಮಿಷನ್ ತೊಗೊಂಡೆ ಅವ್ರ ಪರ್ಮಿಷನ್ ಕೊಟ್ಟರೆ ಹೋಗಬೇಕಾ? ಅಲ್ಲ, ನಾವಿಬ್ಬರು ಸುತ್ತಾಡೋಕ್ಕೆ ಅವ್ರದ್ದು ಯಾಕೆ ಪರ್ಮಿಷನ್ ಅಂತೀನಿ.
ಅದು ಹೇಗೆ ಮಾತಾಡ್ತಾ ಇದೀಯಾ? ಏನು ತಿಳಿದು ಮಾತಾಡ್ತಾ ಇದೆಯೋ ತಿಳಿದೇ ಮಾತಾಡ್ತಾ ಇದೆಯೋ ಏನು ಅಂತೀನಿ ನಾನು. ಅಲ್ಲ ಕಣೆ, ನಮ್ಮ ಇಚ್ಛೆ ಪ್ರಕಾರ ಹೋಗಬೇಕು ಅಂದರೆ ಶಾಪಿಂಗ್ ಹೋಗಬೇಕಮ್ಮ. ಈ ರೀತಿ ಬರ್ತಡೇ ಪಾರ್ಟಿ ಅದು ಇದು ಅಂದರೆ ಅಪ್ಪ ಅಮ್ಮನಿಗೆ ಹೇಳೇ ಹೋಗ್ಬೇಕು ತಾನೆ. ಅವ್ರಿಗೆ ಅವ್ರಿಗೆ ಹೇಳದೆ ಹೊರಗೆ ಹೇಗೆ ಹೋಗೋದೆ? ನಾವು ಎಲ್ಲಿ ಹೋಗಿದ್ದೀವಿ ಏನು ಅಂತ ಚಿಂತೆ ಮಾಡಲ್ವಾ? ಆದರೂ ಮನೆ ಹಿರಿಯರು, ಅವ್ರಿಗೆ ಹೇಳದೆ ನಾವು ಹೋಗೋದು ಹೆಂಗೆ? ಒಂಚೂರು ತಲೆಯಲ್ಲಿ ಬುದ್ಧಿ ಐತಾ ಏನೈತೆ ನಿನಗೆ?
ಸರಿ ಆಯಿತು, ಏನಾದರೂ ಮಾಡ್ಕೊಳ್ಳಿ, ಒಟ್ಟಲ್ಲಿ ಅವ್ರು ಹೋಗನ್ಬೇಕು ಅಷ್ಟೇ. ಅವ್ರು ಬೇಡ ಅಂದ್ರೆ ಅದು ನಾನು ಕೇಳಲ್ಲ. ಹೋಗೋಣಂದ್ರೆ ಹೋಗೋಣ. ಬೇಗ ನೀವು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬನ್ನಿ, ಒಂದು ಗ್ಲಾಸ್ ನೀರು ತಂದು ಕೊಡ್ತೀನಿ. ಆಮೇಲೆ ನಿನ್ನ ಕೆಲಸ, ಸರಿನಾ? ಹ್ಞೂ, ನೀವು ಹೀಗೆ ಮಾಡ್ತಾಯಿದ್ರೆ ನಾನು ನಿಮ್ಮ ಮೇಲೆ ಮಾತಾಡೋದೇ ಇಲ್ಲ ಮತ್ತೆ.
ಸರಿ ಸರಿ, ಮಾತ್ಕೊಂಡು ಮುತ್ಕೊಟ್ಟು ಬಲೆಗೆ ಹಾಕೋಬೇಡ, ಹೋಗು ನೀರು ತೊಗೊಂಬರೋಕೆ ಮೊದಲು ದಾವರ್ಕೆ ಆಗಿದೆ.
ಸರಿ ರೀ.
ಇವಳೇನು ಬರ್ತಾ ಬರ್ತಾ ಅಮ್ಮನಿಗೆ ಅಪ್ಪನಿಗೆ ಭಾಳ ಏಕವಚನೆ ಮಾತಾಡ್ತದಾಳೆ. ಅದೇ ನೋಡು ಅದಕ್ಕೇನ ಎಷ್ಟು ವಿನಯ, ಮನೆ ಮಹಾಲಕ್ಷ್ಮಿಗಿರೋ ಕಳೆ ಎಲ್ಲ ಇದೆ. ನೋಡೋಕೆ ಚೆನ್ನಾಗಿಲ್ಲ ಅಂದ್ರೆ ಅಷ್ಟೇ ಇಲ್ಲ, ಬುದ್ಧಿ ತಿಳುವಳಿಕೆ ಎಲ್ಲ ಇದೆ. ಆದರೆ ಇವಳಿಗೆ ಏನೂ ಇಲ್ಲಪ್ಪ, ಅಂದ ಒಂದು ಬಿಟ್ಟರೆ ಏನೂ ಇಲ್ಲ. ಇವ್ರ ಜೊತೆ ಹೇಗೆ ಸಂಸಾರ ಮಾಡೋದು ಏನು, ನನಗಂತೂ ತಲೆ ಕೆಟ್ಟು ಹೋಗಿದೆ ನೋಡು.
ಅಯ್ಯಪ್ಪ, ಬಂದೇನೋ ಮಗನೇ?
ಹ್ಞೂನಮ್ಮ ಬಂದೆ. ಯಾಕೆ ಏನಾಯಿತು? ಯಾಕೆ ಖುಷಿ ಪುಟ್ಟನ ಎತ್ಕೊಂಡಿದ್ಯಾ ಅಲ್ಲಿ ಮಲಗಿಸಲ್ಲ?
ಅಯ್ಯೋ ಯಾಕೋ ಗೊತ್ತಿಲ್ಲ, ರಮೇಶ್ ಬರ್ತಾನಂತೆ ಕಾದೆ, ಅವ್ನು ಬೆಳಗ್ಗೆ ಹೋದವನು ಬಂದೇ ಇಲ್ಲ. ನೀನು ಬೇರೆ ಆಫೀಸ್ಗೆ ಹೋಗಿದ್ದೆ. ಬಹಳ ಮೈ ಕೆಂಡದಂಗೆ ಸುಡ್ತಾ ಇದೆ ಪಾಪಂದು. ಖುಷಿಗೆ ಭಾಳ ಜ್ವರ ಬಂದಿದೆಪ್ಪ. ನೋಡಿಯಪ್ಪ, ಹಾಸ್ಪಿಟ್ಲ್ಗೆ ಹೋಗಿ ಬರೋಣ. ಮಲಗಿದವಳು ಎದ್ದೇನೇ ಇಲ್ಲ. ನನಗಂತೂ ಅವಳು ಜ್ವರ ನೋಡಿ ಕೈಕಾಲೆಲ್ಲ ತಣ್ಣಗಾಗ್ತಾ ಇದೆ. ನಡಿಯಪ್ಪ, ಬೇಗ ಹೋಗೋಣ, ಕಾರ್ ತೆಗಿ ನಡಿ.
ಅಯ್ಯೋ ಹೌದಮ್ಮ, ಎಲ್ಲಿ ಕುಡೀಲಿ? ಅಯ್ಯೋ ಹೌದಲ್ಲಮ್ಮ, ಜ್ವರ ಬಹಳ ಬಂದಿದೆ. ನಡಿಯಮ್ಮ, ಮೊದಲು ಹಾಸ್ಪಿಟ್ಲಿಗೆ ಹೋಗೋಣ ನಡಿ.
ರೀ ನೀರು ತಗೊಳ್ಳಿ. ಅಲ್ಲಮ್ಮ ಸೀತಾ, ಏನಿದು ನಿನ್ನ ಡ್ರೆಸ್ಸು? ಏನು ಈ ರೀತಿ ರೆಡಿ ಆಗ್ಬಿಟ್ಟಿದೆ? ಎಲ್ಲಿಗೆ ಹೋಗ್ತಾ ಇದೆಯಾ ಏನು ತಾನ? ಅಯ್ಯೋ ಅತ್ತೆ, ಅದು ನೀವು ಮಲಗಿದ್ರಿ ರೂಮಲ್ಲಿ, ಅದಕ್ಕೆ ನಿಮ್ಮ ಮುಂದೆ ಏನು ಹೇಳಲಿಲ್ಲ. ಈ ನನ್ನ ಫ್ರೆಂಡ್ದು ಬರ್ತಡೇ ಇದೆ ಅತ್ತೆ, ಅದಕ್ಕೆ ಹೋಗ್ತಾ ಇದೆ, ಅದಕ್ಕೆ ಡ್ರೆಸ್ ಹಾಕೊಂಡಿದ್ದೆ ಅತ್ತೆ. ಯಾಕತ್ತೆ? ಅಲ್ಲಮ್ಮ, ಏನು ಮಾತಾಡ್ತಾ ಇದೀಯ ನೀನು? ಮನೇಲಿ ಹಿರಿಯರದಾರ, ಅವ್ರಿಗೆ ಹೇಳಬೇಕು ಬಿಡಬೇಕು ಅನ್ನೋದು ನಿನಗೇನು ಗೊತ್ತಾಗಲ್ವಾ? ನಾವು ಇಲ್ಲೇ ಮನೇಲಿದ್ದೀವಿ, ನೀನು ಈ ರೀತಿ ಹೋಗೋದು ನಮ್ಗೆ ಒಂದು ಕೂ ಒಂದು ವಿಷಯ ಕೂಡ ಗೊತ್ತಿಲ್ಲ. ಅಲ್ಲ, ಈಗ ನೀನು ನಮ್ಗೆ ಹೇಳ್ದೆ ರೆಡಿಯಾಗಿ ಹೊಂಟು ನಿಂತಿದ್ಯಾ? ಅಯ್ಯೋ ಅತ್ತೆ, ನಾವು ಎಲ್ಲಾದರೂ ಹೋಗಬೇಕು ಬಿಡಬೇಕು ಅಂದರೆ ಫಸ್ಟ್ ನಿಮ್ಗೆ ಹೇಳಿ ಪರ್ಮಿಷನ್ ತಗೋಬೇಕಾ?
ಅಯ್ಯೋ ಅಮ್ಮ, ಈಗ ಮಾತಾಡ್ಕೊಂಡು ಕುಂದ್ರಕ್ಕೆ ಟೈಮ್ ಇಲ್ಲ, ಬಾ ಅಮ್ಮ ಬೇಗ ಹೋಗೋಣ.
ಎಲ್ಲಿಗ್ರಿ? ಎಲ್ಲಿಗೆ ಹೋಗ್ತಾ ಇದ್ದೀರಾ? ಯಾಕೆ ನಾವು ಎಲ್ಲಿಗಾದ್ರೂ ಹೋಗ್ಬೇಕು ಮಾಡಬೇಕು ಅಂದ್ರೆ ನೀನು ಪರ್ಮಿಷನ್ ತಗೋಬೇಕೇನೆ? ಅಯ್ಯೋ ಅತ್ತೆ, ನಾನು ಹಾಗೆ ಹೇಳಿಲ್ಲ. ಇವರು ನನ್ನ ಜೊತೆ ಪಾರ್ಟಿಗೆ ಬರ್ತಾ ಇದ್ರು, ಬರ್ತಡೇ ಪಾರ್ಟಿಗೆ. ನನ್ನ ಫ್ರೆಂಡ್ ಬರ್ತಡೇ ಇದೆ, ಅದಕ್ಕೆ ನಾವು ಹೋಗ್ತಾ ಇದ್ವಿ ಇಬ್ರು ಸೇರಿ. ಅದಕ್ಕೆ ಈಗ ಹೋಗೋಣ ಬಾ ಅಂತ ನಿಮ್ಮನ್ನು ಕರಿತಾ ಇದಾರಲ್ಲ, ಎಲ್ಲಿಗೆ ಅಂತ ಕೇಳ್ತಾ ಇದ್ದೀನಿ. ಏನು ಬರ್ತಡೇ ಪಾರ್ಟಿಗ? ಅದು ಈ ರೀತಿ ಡ್ರೆಸ್ ಹಾಕೊಂಡು? ಹ್ಞೂ, ಅವನಿನ್ನೂ ಆಫೀಸಿಂದ ಬಂದು ಅರ್ಬಿ ಕೂಡ ಕಳ್ದಿಲ್ಲ, ಅವ್ನಿಗೆ ಆಗ ತಲೆ ತಿಂತಾ ಇದೆಯೇನೆ? ಏನೇ ಇದು ಹೆಣ್ಣಿನ ಲಕ್ಷಣನ ಏನಿದು? ಹಾಂ, ಏನಿದು? ನಮ್ಮ ಮನೆ ಅಂತಸ್ತೇನು, ಗೌರವ ಏನು? ಹಾಂ, ನೀನು ಒಂಚೂರು ಅದ್ರ ತಕ್ಕಾಗಿ ನಡ್ಕೋತಾ ಇದ್ದೀನಿ. ಹಾಂ, ಬಂಗಾರ ರೇಷ್ಮೆ ಸೀರೆ ಉಟ್ಕೊಂಡು ಮೈ ತುಂಬ ಒಡವೆ ಹಾಕೊಂಡು ಮಹಾರಾಣಿಗತೆ ಇರಬೇಕಾದವಳು ನೀನು ಈ ರೀತಿ ಅರ್ಧಂಬರ್ಧ ಕಾಣೋ ಮೈಯೆಲ್ಲ ಕಾಣಿಸ್ಕೊಂತ ಬಟ್ಟೆ ಹಾಕೊಂಡು ನಿಂತಿದೆಯಲ್ಲೇ, ಅದೇನೇ ಮೊಣಕಾಲ ಮೇಲೆ ಬಟ್ಟೆ, ಭುಜ ಎದೆ ಎಲ್ಲ ಕಾಣ್ತಾ ಇದೆ, ಅಷ್ಟು ತೆಳಗೆ ಬಟ್ಟೆ ಹಾಕೊಂಡಿದ್ಯಾ? ಬೇಡ ಬೇಡ, ಇದನ್ನ ಮೊದಲು ಕಳೆದು ಲಕ್ಷಣವಾಗಿ ಸೀರೆ ಉಡು, ಇಲ್ಲ ನೀನೆಲ್ಲ ಹೊರಗೆ ಹೋಗ ಕೂಡ್ದು. ನಡಿ ರಾಜು, ನಡಿ. ಮೊದಲು ಮೊದಲು ನೀವು ಎಲ್ಲಿಗೆ ಹೊಂಟಿದ್ರೆ ಹೇಳ್ರಿ.
ನೀನೇನು ಮನೇಲಿ ಇರ್ತೀಯಾ ಅಥವಾ ಇಲ್ವಾ? ಹಾಂ, ಇಲ್ಲಿ ಮಗುಗೆ ಇಷ್ಟೊಂದು ಜ್ವರ ಬಂದಿದೆ. ಅಮ್ಮ ಮಗುಗೆ ತಣ್ಣೀರು ಪಟ್ಟಿ ಹಚ್ಕೊಂಡು ಮನೇಲಿ ಸಿರಪ್ನ ಹಾಕಿದಾಳೆ, ಆದರೂ ಜ್ವರ ಕಮ್ಮಿ ಆಗಿಲ್ಲ. ಅದಕ್ಕೆ ಎಚ್ಚರ ಕೂಡ ಇಲ್ಲ ಕಣೆ ಮಗುಗೆ. ಒಂಚೂರಾದರೂ ನಿನಗೆ ಅರಿವು ಅನ್ನೋದೈತಾ? ಒಂದು ಹೆಣ್ಣಿನ ಜನ್ಮಕ್ಕೆ ಇದೆಲ್ಲ ಅರಿವು ಎಲ್ಲಿಂದ ಬರ್ಬೇಕು ನಿನಗೆ? ಹ್ಞೂ.
ಹೆಣ್ಣಾದವಳು ಎಲ್ಲ ತಿಳ್ಕೊಬೇಕು. ನೋಡಿ, ನಮ್ಮವ್ವ ಎಲ್ಲನೂ ಎಲ್ಲ ಹೇಗೆ ತಿಳ್ಕೊಂಡು ಸಂಸಾರ ನಡೆಸ್ಕೊತ ಇಲ್ಲಿ ತನಕ ತಂದವಳೆ. ಅದು ನಿನಗೊಂಚೂರಾದರೂ ಅರಿವಾಯ್ತಾ ಏನು? ಅದನ್ನು ಬಿಡು, ನಿಮ್ಮ ಅಕ್ಕನ ನೋಡಿ ಕಲಿ. ಅವಳು ಎಷ್ಟೆಲ್ಲ ನೀ ಇದರಿಂದ ಎಲ್ಲ ಕೆಲಸ ಮಾಡ್ತಾಯಿದ್ಲು ಪಾಪ. ನಿಮ್ಮ ಅಕ್ಕನ ನೋಡಿ ಕಲಿ ಮೊದಲು. ಅಲ್ಲ, ಅವರು ಎಷ್ಟು ಮನೇನ ಪ್ರೀತಿಯಿಂದ ನೋಡ್ಕೋತಾ ಇದ್ರು, ಮಕ್ಕಳನ್ನ ಪ್ರೀತಿಯಿಂದ ನೋಡ್ಕೋತಾ ಇದ್ರು, ಒಂದು ಕೆಲಸ ಕೂಡ ಪ್ರೀತಿಯಿಂದ ಅಷ್ಟೊಂದು ಚೆನ್ನಾಗಿ ಕಾಣ್ತಾಯಿದ್ರು. ಅವ್ರ ಗುಣ ಒಂಚೂರು ಬಂದಿಲ್ವಲ್ಲ ನೀನು? ನೀವು ಒಂದೇ ರಕ್ತ ಹಚ್ಕೊಂಡು ಹುಟ್ಟಿರೋ ಅಕ್ಕ ತಂಗಿನ? ಛೇ, ಮಗುಗೆ ಆರಾಮಿಲ್ಲ ಅಂತ ಹೇಳ್ತಾ ಇದ್ದೀನಿ, ಇವಳಿಗೆ ಇವಳದೇ ಆಗಿದೆ. ಅಮ್ಮ ನಡಿ ಹೋಗೋಣ.
ರೀ ರೀ, ಎಲ್ಲ ಲಕ್ಷ್ಮಿ ಲಕ್ಷ್ಮಿ ಅಂತ ನೋಡು, ಅವಳು ಮಾಡಿ ಎಲ್ಲ ತಂದಿಟ್ಲು. ಈಗ ಎಲ್ಲರೂ ಅವಳು ಹೋದ್ಮೇಲೆ ನನಗೂ ಅದನ್ನೇ ಮಾಡುವಂತ ಇದ್ದಾರೆ. ಇಲ್ಲ, ಇನ್ನು ಮುಂದೆ ನಾನು ಈ ಮನೇಲಿ ಇರಬಾರ್ದು. ನನ್ನ ಗಂಡನ ಕರ್ಕೊಂಡು ನಾನು ಬೇರೆ ಮನೆ ಮಾಡಲೇಬೇಕು. ಇಲ್ಲ, ನನಗಿಲ್ಲಿ ಇಲ್ಲಿ ಇದ್ರೆ ಉಳ್ಗಾಲನೇ ಇಲ್ಲ. ಬೇಡ ಬೇಡ, ನನಗೆ ಲಕ್ಷ್ಮಿ, ಈ ಅತ್ತೆ ಮಾವ ಯಾರು ಬೇಡ, ನನ್ನ ಗಂಡ ಒಬ್ಬ ಆದ್ರೆ ಸಾಕು. ಎಷ್ಟು ಪ್ರೀತಿಯಿಂದ ನನ್ನ ಫ್ರೆಂಡಿಗೆ ನಾನು ಬರ್ತೀನಿ ಅಂತ ಹೇಳಿದ್ದೆ. ಈ ಹಾಳಾದ ಮಗು ಅವರಪ್ಪ ಅಮ್ಮನ ಮನೇಲಿ ಇರೋದು ಬಿಟ್ಟು ಇಲ್ಲಿ ಬಂದು ನನ್ನ ತಲೆ ತಿಂತದೆ. ಛೀ, ಎಲ್ಲ ಎಲ್ಲ ವೇಸ್ಟ್ ಆಯಿತು. ನಾನು ರೆಡಿ ಆಗಿ ಇಷ್ಟು ತನಕ ಮೇಕಪ್ ಮಾಡಿ ನನ್ನ ಗಂಡನಿಗೆ ನೈಸ್ ಹೊಡೆದಿದ್ದು ವೇಸ್ಟ್ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.